ಅದೆಷ್ಟೋ ದಿನಗಳ ನಂತರ ನಾನು ಮತ್ತು ನನ್ನ ಅಣ್ಣನ ಮಕ್ಕಳು ಇಲ್ಲಿ ಸಮುದ್ರ ದಡದಲ್ಲಿ ಸ್ವಲ್ಪ ಮೋಜು ಮಸ್ತಿಯಲ್ಲಿ ತೊಡಗಿದ್ದೇವೆ. ಇಲ್ಲಿ ನೋಡಿ, ಇವರು ಇಲ್ಲಿ ಇರುವಂತ ಏಡಿಗಳನ್ನು ಹಿಡಿಯೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸಿಕ್ತಾ? ಇಲ್ಲಂದ ಅದು ನೋಡು, ನಾಗಿತ್ತ ಬಾ, ಇದಿರ್ಕ ಹಿಂಗೆ ಕೈ ಒರ್ಸ್ಕ. ಇಲ್ಲಿ ನೋಡಿ, ಇಲ್ಲೊಂದು ಏಡಿ ಕುಳುಗಿ ಇದೆ. ಇವಾಗ ನಾನು ಇದನ್ನ ಹಿಡಿತೀನಿ, ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಇರತ್ತೆ ಅಂತ ಹೇಳ್ಬಿಟ್ಟು.
ಕಾಕ ಸಿಕ್ತು. ಕಾಕ ನಾ ಹಿಡಿತ, ಕಾಕ ಕಾಕ ನಾ ಹಿಡಿತ್ಲ, ಕಾಕ ಕಾಕ ನಾ ಹಿಡಿತ, ಕಾಕ.
ನಿಂಗೆ ಕೊಡ್ತೆ, ನಿಂಗೆ ಕೊಡ್ತೆ, ನಿಂಗೆ ಅವಂಗೊಂದು ಕೊಟ್ಟೆ ಫಸ್ಟ್, ಅವಂಗೊಂದು ಕೊಟ್ಟೆ. ನಾನು ತೋರ್ಸ್ಕೊಟ್ಟೆ. ಇಲ್ಲಿ ನೋಡಿ, ನಾವಿದಕ್ಕೆ ಹಾಂಟೆ ಅಂತ ಕರಿತೀವಿ. ಇಲ್ಲಿ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಕಾಣಿಸ್ತಾ ಇದೆಯಾ? ಇಲ್ಲಿ ನೋಡಿ, ತೋರಿಸ್ತೀನಿ. ಇಲ್ಲಿ ನೋಡಿ, ಕಾಣಿಸ್ತಾ ಇದೆಯಾ? ಇದಕ್ಕೆ ನಾವು ಹೊಂಟೆ ಅಂತ ಕರಿತೀವಿ. ಇಲ್ಲಿ ಸಮುದ್ರ ದಡದಲ್ಲಿ ಜಾಸ್ತಿ ಸಿಗುತ್ತೆ, ಜಾಸ್ತಿ ಸಿಗುವಂಥದ್ದು. ಅಲ್ಲ, ಅದು ಕುಳಿಗೆ ಅಲ್ಲ, ಅದು ಅಲ್ಲಿ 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 ಇಲ್ಲಿ, ಅಲ್ಲಿ ಇಲ್ಲಿ, ಅಲ್ಲಿ ಹಾಗೆ ಮಣ್ಣು ತೆಗೆ, ಅಲ್ಲಿ ಸಿಗ್ತದೆ ನಿಂಗೆ ಕುಳಿಗೆ ಸಿಗ್ತದೆ. ಮಣ್ಣು ತೆಗೆ, ಮಣ್ಣು ತೆಗೆ, ತೆಗೆ ತೆಗೆ. ನಾಯಿ ನೆರಿ ಆಗ್ದಂಗೆ ಮಾಡ್ತಿದ್ದಿ, ಇಲ್ಲ ನಾಯಿ ಆಗ್ದಂಗೆ ಮಾಡ್ತಿದ್ಯಲ್ಲ. ಅಲ್ಲ ಅಲ್ಲಿ ಬಳ್ಳಿ, ಹಾ ನೀ ತಗೆ, ನೀ ಅಲ್ಲಿ ತಗೆ, ಮಣ್ಣು ತೆಗೆ. ಮೊಬೈಲ್ ಹಿಡ್ಕೊಂಡ್ ಕೂಡತ್ತಲ್ಲ, ಮಣ್ಣು ಅವ್ರು ತೆಗೆ. ಸಿಕ್ತಾ ಕುಳಿಗೆ ಸಿಕ್ತಾ?
ಕುಳಿಗೆ ಸಿಕ್ತು.
ಹಾ ತಗೆ, ಹ್ಞೂ ಹೊಂಟಿ ಸಿಗ್ತದೆ ಈಗ, ತಗೆ ತಗೆ. ಹೊಲಿ ಅಕ್ಕಂತೋಗು, ಪಟ ಪಟ ಅಕ್ಕಂತೋಗು, ಪಟ ಪಟ ಅಕ್ಕಂತೋಗು, ಇಲ್ಲಾಂದ್ರೂ ಅದು ಅಕ್ಕಂತ ಹೋಗ್ತದೆ. ಬ್ಯಾಗೆ ಬ್ಯಾಗೆ ಬೇಗ ಹಾಕಿ, ಬ್ಯಾಗೆ ಬೇಗ ಹಾಕಿ, ಹೋಗಿ ಬಿಡಬೇಡ, ಹೋಗಿ. ಅದೇ ಹೊಂಟಿ ಕಂಡೆ. ಹಾ ಹುಳಿಗೆ ಸಿಕ್ತು, ಹೊಂಟಿ ಸಿಕ್ಲಿಲ್ಲಲ್ಲ. ತಗೆ ತಗೆ ತಗೆ, ಟ್ರೈ ಮಾಡು, ಟ್ರೈ ಮಾಡು. ಸಿಕ್ತಾ ಹೊಂಟಿ ಸಿಕ್ತಾ? ಮ್ಯಾನ್ ಮಣ್ ತಗೆ, ಮ್ಯಾನ್ ಮಣ್ ತಕ್ಕ, ಮ್ಯಾನ್ ಮಣ್ ತಕ್ಕ, ಮ್ಯಾನ್ ಮಣ್ ಹಿಂಗ ಕೆಳಗಿಂದ ಕೈ ಹಾಕಿ ಎಳೆ, ಕೈ ಹಾಕಿ ಎಳೆ ಬರ್ತದ.
ಇಲ್ಲಿದು
ಹಾ ಎಳೆ, ಹಾ ತಕ್ಕ. ಈಗ ಮದಟ್ ಮಣ್ ತಕ್ಕ ಮುಂದೋಗು. ಅದಟ್ ಮಣ್ಣು ಇದು ಹೆರಗ್ತಾ ಅದಕ್ಕ, ಹೆರಗ್ತಾ ಅದಕ್ಕ. ಹಾ ಹಾ ಈಗ ಮತ್ತೆ ಮುಂದೆ ಮುಂದೆ ಕೈ ಹಾಕು. ಸಿಕ್ತಾ ಹೊಂಟಿ ಸಿಕ್ತಾ?
ಸಿಕ್ತು.
ಹಾ ತಗೆ ತಗೆ ತಗೆ, ಕೈ ಹಾಕು, ಕೈ ಹಾಕು, ಕೈ ಹಾಕು. ಪಟ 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 ಪಟ.
ಒತ್ತದು ಒತ್ತದು ಒತ್ತದು, ಪಟ ಪಟ, ಇಲ್ಲಿಂದ ಕೈ ಹಾಕು, ಇಲ್ಲಿಂದ ಕೈ ಹಾಕು. ತಗೆ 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 ತಗೆ, ಬಿಡ್ಬೇಡ ಬಿಡ್ಬೇಡ, ನಿನ್ ಕೈಲಿ ಆಗತ್ತೆ ಗುರು, ನಿನ್ ಕೈಲಿ ಆಗತ್ತೆ. ಹಾ, ಸಿಕ್ತಾ? ಸಿಕ್ತೇನಾ? ಹಾ ಹಾ ಹಾ, ಅದು ಹಾಕ್ರ ಬಾತ್ ಸಿಕ್ಕುದಿಲ್ಲ ಬ್ಯಾಗೆ, ಅದು ಹಾಕ್ಬೇಡ. ನೀ ಫಸ್ಟ್ ಕೈಯಾಗ ಹೋಗಿ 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 ಹೋಗಿ. ಅಕ್ಕ ಅಕ್ಕ ಅಕ್ಕ, ಫಸ್ಟ್ ಅಕ್ಕ ಅಕ್ಕ ಅಕ್ಕ. ಹಾ, ಮಣ್ತಕ್ಕ ಮೆಮ್ಮೆ ಕಡಿಗೆ ಕಡಿಗಂತಾಗೆ ಕಡಿಗೆ ತಗೆ ತಗೆ ತಗೆ, ಫಾಸ್ಟ್ ಫಾಸ್ಟ್ ಫಾಸ್ಟ್. ಹಾ, ತಗೆ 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 ತಗೆ. ಹೋಯ್ತು ಅದು ಮುಂದೋಯ್ತು, ಬಗ್ಗಿಲ್ ಮುಂದೋಯ್ತು ಅದೇ. ಹಾ ಹಾ ಹಾ, ಇದು ಮಾಡಿ ಇದು ಮಾಡಿ, ಹಾಗೆ ಸಿಗ್ತದೆ ಸಿಗ್ತದೆ ಹಾಗೆ.
ಒಂದ್ಸತಿ ಕೊಚ್ಚಿತ್ತು ನನ್ನ ಕೈಗೆ.
ಬಂತಾ? ಹಂಗೆ. ಹಾ, ಈಗ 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 ಪಟ್ಟಾಗಿ ಪಟ್ಟಾಗಿ ಪಟ್ಟಾಗಿ, ಅಲ್ಲ ಹಿಂಗೆ ಹಿಂಗಾಗಿ ಹಿಂಗಾಗಿ ಕ್ರಾಸ್ ಆಗಿ ಹಿಂಗಾಗಿ ಹಿಂಗೆ ಹಿಂಗಾಗಿ ಹಿಂಗಾಗಿ ಹಿಂಗೆ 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 ಹಿಂಗಾಗಿ ಹಿಂಗಾಗಿ, ಹಾ ಹಂಗಾಗಿ ಹೋಗಿ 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 ಪಟ್ಟ ಪಟ್ಟ. ಆ ಕುಳಿಗೆಯಲ್ಲಿ ತೊಲ್ಲಗಿ ಕುಳಿಗೆ ಸಿಕ್ಸ ಫಸ್ಟ್.
ಕೊಚ್ಚಿ ಬಿಡ್ತು.
ಫೈನಲಿ ಗಾಯ್ಸ್ ಅಂತೂ ಹಿಡ್ದ ಇಲ್ಲಿ ನೋಡಿ. ಹಾ, ಇವಾಗ ಎರಡು ಜನಿಗೆ ಎರಡು ಆಯ್ತು. ಹಾ, ತೋರ್ಸ ಸಮುದ್ರದ ಬೋರ್ಗರತೆ ನೋಡಿ, ಮಳೆಗಾಲ. ಅಲ್ಲೇನ್ ಕಾಣಿಸ್ತಾ ಇದೆಯಲ್ಲ ಅದು ಮುರುಡೇಶ್ವರ. ಇಲ್ಲೇ ಸುಮಾರು 1.5 ಕಿಲೋಮೀಟರ್. ಬೀಚ್ ಸೈಡ್ ನಡ್ಕೊಂಡು ಹೋದ್ರೆ 1.5 ಕಿಲೋಮೀಟರ್ ಆಗತ್ತೆ ಇಲ್ಲಿಂದ. ನೋಡಿ,
ಅಲೆ ಬರ್ತಿದೆ, ಅಲೆ ದೊಡ್ಡ ಅಲೆ ಎಂತಾಗಿ ಬರ್ತಿದೆ.
ಅಲೆಗಳಿಗೆ ಸೋಲು ಮರುಳಾಗಬೇಡ, ಬೆಟ್ಟದಂತೆ ನಿಲ್ಲೋ. ಏ, ನೀ ಎಲ್ಲ ಹದ್ದೋದ್ಯಾ? ಹಾ, ನೀ ಬೇಕಂತ ಬಿದ್ದದ್ದು. ಹಾ, ಕಳ್ಳ ಕಳ್ಳ ಹೋಯ್ತದು. ಬಾ, ಹೋಗೋಗು, ಮೇನೋಗು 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 ಮ್ಯಾನೋಗು ಮ್ಯಾನೋಗು. ಎಲ್ಲದೆ? ಇಡಿ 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 ಇಡಿ. ಸಿಕ್ತಾ? ಬಿಡು, ಕೆಳ ಬಿಡು, ಕೆಳ ಬಿಡು, ಕೆಳ ಬಿಡು. ಹೋಗ ಹೋಗ, ಇಡಿ ಇಡಿ ಇಡೀರಿ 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 ಇಡೀರಿ, ಬಿಡಬೇಡ, ನಾ ಕಚ್ಚೋದು ಬಿಡಬೇಡ ಬಿಡಬೇಡ, ಕಚ್ಚೋದು ಹಿಡ್ಬಿಡ್ ಬಿಡ.
ಹಿಡಿ ಹಿಡಿ, ಒತ್ತಿಡಿ ಒತ್ತಿಡಿ. ಹಿಂದ್ ಬದಿಗಿಂದ ಹಿಡಿಬೇಕು ಯಾವಾಗೂ, ಹಿಂದ್ ಬದಿಗಿಂದ ಹಿಡಿಬೇಕು. ಹಿಡಿ ಹಿಡಿ, ಅದು ನಿನ್ಕಿಂತ ಸುಸ್ತಾಗದ ಅದಕ್ಕೆ ಹಿಡಿ ಪಾಪ. ಏ ಜಳ್ಳಿ ಹಿಡ್ಕೊಂಡ್ ಎಳ್ಕತ್ರಲ್ಲೋ, ಏ ಅದೇ ಸುಸ್ತಾಗದ, ಹಿಡೀರಾ. ಆಯ್ತಾ, ಹಿಡುಕ್ ಅಲ್ಲಿಲ್ವಾ? ಹಾ ಹಿಡಿ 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 ಹಿಡಿ. ಕೈ ಸಿಕ್ಕುದಿಲ್ಲ ಸಿಕ್ಕುದಿಲ್ಲ ಸಿಕ್ಕುದಿಲ್ಲ. ಬಂತು, ನೀರ್ ಬಂತು, ನೀರ್ ಬಂತು, ನೀರ್ ಗೊತ್ತದ ಈಗ. ತಗೆ ಅದನ್ನ ಹಿಡಿ, ತಗೆ ಹಿಡಿ, ತೆಗೆದು ಹಿಡಿ, ತೆಗೆದು ಹಿಡಿ. ಈಗ ತೋರ್ಸು.
ಬಿಡ್ದೆ ಹ್ಯಾಂಗಾರು ಮಾಡ್ಕೊಂಡು.
ಎಂತಾಯ್ತು ಕಚ್ಚುತ್ತಾ?
ಹೌದಿಲ್ಲ ಕಣು. ನಿನ್ನ ಇಲ್ಲ ಕಣು.
ಇಲ್ಲಿ ನೋಡಿ, ಇದೊಳ್ಳೆ ರಂಗೋಲಿ ಬಿಡಿಸ್ದಂಗಾಗಿದೆ. ಇದೆಲ್ಲ ಅದರ ಮರಿಗಳು ಹಾಕಿರುವಂತಹ ಗೂಡುಗಳು. ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ, ನೋಡೋಕೆ ಎಷ್ಟು ಚೆನ್ನಾಗಿದೆ ನೋಡಿ. ಪ್ರಕೃತಿಯ ಮಡಿಲಲ್ಲಿ ಆಗಿರುವಂತಹ ಗೂಡುಗಳು. ಇಲ್ಲಿ ನೋಡಿ, ನಾವು ಇಲ್ಲಿ ಬೇಲೆಗೆ ಬಂದಿದ್ವಿ, ಅವರೊಂದು ಮಾರಣ ಬಲೆ ಬಿಟ್ಟಿದ್ದಾರೆ. ಅದು ನೋಗಲ ಬಲೆ. ಅವರು ಬಲೆ ಬಂತು ತೆಗಿತಾ ಇದ್ದಾರೆ ನೋಡಿ. ಏನೇನು ಸಿಕ್ಕಿದೆ ನೋಡುವ, ನಿಮಗೂ ಕೂಡ ತೋರಿಸ್ತೀನಿ ಏನೇನು ಬಂದಿರ್ಬೋದು ಅಂತ. ನಾನಿವಾಗ ಮುರುಡೇಶ್ವರಕ್ಕೆ ಇನ್ನೂ ಸ್ವಲ್ಪ ಸಮೀಪ ಬಂದಿದ್ದೀನಿ. ಇಲ್ಲಿ ನೋಡಿ, ಮುರುಡೇಶ್ವರ ದೇವಸ್ಥಾನ ಇಲ್ಲಿಂದ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಮುರುಡೇಶ್ವರದಲ್ಲಿ ಶಿವನ ಮೂರ್ತಿಗೆ ಬಣ್ಣವನ್ನು ಹಾಕ್ತಾ ಇದ್ದಾರೆ. ಹಿಂದೋಗು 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 ಹಿಂದೋಗು, ಎಳೀತದೆ ಮಂಗ. ಬಹುಶಃ ಅವ್ರ ಬಲೆಗೆ ಜಾಸ್ತಿ ಮೀನ್ ತಾಗಿಲ್ಲ, ನೀರ್ ಜಾಸ್ತಿ ಇದೆ, ಅದಕ್ಕೆ ನಾನು ಎಲ್ಲೂ ಕೂಡ ಹೋಗಕ್ಕಾಗಿಲ್ಲ. ಏನೂ ಇಲ್ಲ, ಬರೀ ಕಸ ಒಂದೇ. ಪಾಪ ಕಷ್ಟಪಟ್ಟು ಬೆಳಿಗ್ಗೆಯಿಂದ ಬಲೆ ಬಿಟ್ಟಿರ್ತಾರೆ. ಈಗ ಬಲೆ ಬಂತಂದ್ರೆ ತುಂಬಾ ಬೇಜಾರಾಗತ್ತೆ.
ನೋಡಿ,
ದೊಡ್ಡ ದೊಡ್ಡ ಮೀನು.
ಖಾಲಿ ಬಲೆ, ಏನೂ ಇಲ್ಲ ಇಲ್ಲಿ.
ಜುಳ್ಳಿ ಕಣ. ಜುಳ್ಳಿ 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 ಜುಳ್ಳಿ.
ಹೇಳು. ತಗೋ, ತಗೋ.